ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಲಕ್ಷ್ಮೀನಾರಾಯಣ. ಈಗಷ್ಟೇ ನಾವು ಎಂಡೋಸ್ಕೋಪಿ ಬಗ್ಗೆ ಮಾತಾಡಿದ್ವಿ, ಅಂದರೆ ಈಸೋಫೆಗೋ ಗ್ಯಾಸ್ಟ್ರೋ ಡಿಯೋಡಿನೋಸ್ಕೋಪಿ ಬಗ್ಗೆ ಮಾತಾಡಿದ್ವಿ. ನಂತರವಾಗಿ ನಾವೀಗ ಕೊಲನೋಸ್ಕೋಪಿ ಬಗ್ಗೆ ತಿಳ್ಕೊಳ್ಳೋಣ. ಸೊ ಕೊಲನೋಸ್ಕೋಪಿ ಅಂತಂತಂದ್ರೆ ಮೇಲ್ ಮುಖ್ಯವಾಗಿ ನಾವು ಈ ದೊಡ್ಡ ಕರಳನ್ನು ನೋಡುವಂಥದ್ದು ಇರುತ್ತೆ. ನಾವು ಅವಾಗಲೇ ತೋರಿಸಿದ ಹಾಗೆ ಸಣ್ಣ ಕರಳಿಂದ ದೊಡ್ಡ ಕರಳಿಗೆ ಬರ್ತದೆ ಊಟ ಎಲ್ಲ. ಊಟ ಆದ್ಮೇಲೆ ಆಗ ಜೀರ್ಣ ಆದ್ರ ಮೇಲೆ ಅದು ಸಣ್ಣ ಕರಳಿನಿಂದ ದೊಡ್ಡ ಕರಳಿಗೆ ಬಂದ್ರ ಮೇಲೆ ತದನಂತರವಾಗಿ ದೊಡ್ಡ ಕರಳಿನ ಮುಖಾಂತರವಾಗಿ ತದನಂತರವಾಗಿ ಗುದ ಮುಖಾಂತರವಾಗಿ ಮಲ ಹೊರಗೆ ಹೋಗುವಂಥದ್ದು ಇರ್ತದೆ. ದೊಡ್ಡ ಕರಳಿನಲ್ಲಿ ಏನಾದ್ರು ಸಮಸ್ಯೆಗಳಿದ್ದಾಗ ನಾವು ಕೊಲನೋಸ್ಕೋಪಿ ಮಾಡುವಂಥದ್ದು ಇರ್ತದೆ. ಸೊ ಕೊಲನೋಸ್ಕೋಪಿಯನ್ನು ಮಾಡುವಾಗ ಹೇಗೆ ಮಾಡ್ತೀವಿ ಅಂತ ಕೇಳಿದ್ರೆ, ಯೂಶ್ವಲಿ ರೋಗಿಗೆ ಒಂದು ಔಷಧಿಯನ್ನ ಕೊಡ್ತೇವೆ. ಆ ಔಷಧಿಯನ್ನು ಕೊಟ್ಟಾಗ ರೋಗಿಗೆ ಒಂದು 10ರಿಂದ 15 ಸಾರಿ ಭೇದಿ ಆಗ್ತದೆ. ಆ ಭೇದಿ ಆಗೋದ್ರಿಂದ ಏನಾಗುತ್ತೆ, ದೊಡ್ಡ ಕರಳು ಸಂಪೂರ್ಣವಾಗಿ ಕ್ಲೀನ್ ಆಗುತ್ತೆ. ಸೊ ಸಂಪೂರ್ಣವಾಗಿ ಕ್ಲೀನ್ ಆದಾಗ ನಾವು ದೊಡ್ಡ ಕರಳಿನ ಒಳಪದರವನ್ನ ಚೆನ್ನಾಗಿ ನೋಡ್ಲಿಕ್ಕೆ ನಮ್ಗೆ ಅನುಕೂಲವಾಗುತ್ತೆ. ಸೊ ಒಂದು ಸಾರಿ ಹೊಟ್ಟೆ ಕ್ಲೀನ್ ಆದ್ಮೇಲೆ ನಾನು ಹೇಳಿದ್ನಲ್ಲ ಹೇಗೆ ಎಂಡೋಸ್ಕೋಪಿಯಲ್ಲೂ ಇದರಲ್ಲೂ ಹಾಗೆ ಒಂದು ದೊಡ್ಡ ಟ್ಯೂಬಿನ ತುದಿಯಲ್ಲಿ ಕ್ಯಾಮರಾ ಮೌಂಟೆಡ್ ಆಗಿರ್ತದೆ. ಆ ಕ್ಯಾಮರಾದ್ರಿಂದಾಗಿ ನಾವು ಆ ಒಳಪದರವನ್ನು ನೋಡ್ಲಿಕ್ಕೆ ಆಗ್ತದೆ. ಸೊ ಗುದದ್ವಾರದ ಮುಖಾಂತರವಾಗಿ ನಾವು ಕೊಲನೋಸ್ಕೋಪಿಯನ್ನ ಹಾಕ್ತೇವೆ. ಹಾಕಿ ಸಂಪೂರ್ಣ ದೊಡ್ಡ ಕರಳನ್ನ ನೋಡುವಂಥದ್ದು ಇರ್ತದೆ.